ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೇನಪ್ಪ ವಿಡಿಯೋಸ್ ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಇವತ್ತು ಮೈಲಾರೇಶ್ವರ ಟೆಂಪಲ್ಗೆ ಬಂದಿದ್ದೆ ಇವತ್ತು ನಾನು ಪೂಜೆಗೆ ಅಂತ. ಆಫೀಸ್ ವರ್ಕು ಹಾಗೆ ಬಂದು ಮಾರ್ನಿಂಗ್ ಹಂಗೆ ಹೋಗೋಣ ಅಂತ ಬಂದಿದ್ದೆ ನಾನು. ನೋಡಿದೆ ಮೈಲಾರೇಶ್ವರ ಟೆಂಪಲ್ ನಮ್ಮ ಶಿವಮೊಗ್ಗದಲ್ಲಿ BH ರೋಡಲ್ಲಿದೆ. ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ ನಿಮಗೆ ಹೇಗೆಲ್ಲ ಇದೆ ಅಂತ. ನೋಡ್ತಾ ಇದ್ರಲ್ಲ, ಹೇಗೆ ಪೂಜೆ ಸಾಮಾನುಗಳು, ಕಾಯಿ ಹಣ್ಣುಗಳು ಎಲ್ಲ ಸಿಗುತ್ತೆ. ಓಕೆನಾ? ಒಳಗಡೆ ಎಂಟ್ರೆನ್ಸ್ ಹೋಗ್ತಾ ಇದ್ದೀನಿ. ಹೇಗೆಲ್ಲ ಪೂಜೆ ಮಾಡ್ತಾರೆ, ಯಾವ್ಯಾವ ರೀತಿ ದೇವರುಗಳು ಯಾವ್ಯಾವ ರೀತಿ ಇದೆ, ದುರ್ಗಮ್ಮ, ಕಾಳಮ್ಮ ಎಲ್ಲ ರೀತಿಯೂ ಇರುತ್ತೆ ನೋಡಿ. ಒಳಗಡೆ ಹೋಯ್ತು ಅಂದರೆ ಮೈಲಾರೇಶ್ವರದಿಂದ ಪ್ರತಿಯೊಂದನ್ನು ಸ್ಲಿಪ್ಪರ್ ಬಿಡ್ತಾ ಇದ್ದೀನಿ. ಹೊರಗಡೆ ಸ್ಲಿಪ್ಪರೇ ಬಿಟ್ಟೇ ಹೋಗ್ಬೇಕು. ನೋಡಿ ಅಲ್ಲಿ ಹೋಗ್ತಾ ಇದ್ದೀನಲ್ಲ ನೋಡಿ, ಯಾರೋ ಒಂದು ಹೋಮಗಳು ಮಾಡ್ತಾಯಿದ್ದಾರೆ, ಪೂಜೆ ಪುರಸ್ಕಾರ ನಡೀತಾಯಿದೆ. ಇಲ್ಲಿ ಒಂದು ಏನಪ್ಪ ಅಂತಂದರೆ, ಇಲ್ಲಿ ದೇವಸ್ಥಾನ ಒಳಗಡೆ 4 ದೇವರುಗಳು ಇದೆ. ಓಕೆನಾ? ಬನ್ನಿ ತೋರಿಸ್ಕೊಬರ್ತೀನಿ ಏನೆಲ್ಲ ಇದೆ ಅಂತ. ನೋಡಿ ಅಲ್ಲಿ ಹೋಗ್ತಾ ಇದ್ದೀನಿ ಒಳಗಡೆ. ಒಳಗಡೆ ಹೋಗಿ ಅಲ್ಲಿ ಪೂಜೆ ಪುರಸ್ಕಾರ ಎಲ್ಲ ನಡೀತಾಯಿದೆ. ಅಲ್ಲಿ ಒಂದು ಸ್ವಲ್ಪ ನಾನು ಒಳಗಡೆ ಹೋಗಿ ವೆಯ್ಟಿಂಗ್ ಮಾಡಿದೆ ನೋಡಿ. ಅಲ್ಲಿ ಹೋದ ತಕ್ಷಣ ಎಲ್ಲ ಪೂಜೆ ಮಾಡಿಸ್ಕೊಬರ್ತಿದ್ದಾರೆ. ಪೂಜಾರಪ್ಪರು ಬರೋದು ಲೇಟ್ ಆಯಿತು. ಅರ್ಶತೆ ಕಾಳು ತಗೊಂಡು ನಾನು ಅಷ್ಟ ಕುಂಕುಮ ತೊಗೊಂಡು ಬಂದುಬಿಟ್ಟೆ ನಾನು ವಾಪಸ್ಸು. ಜಾಸ್ತಿ ಅಲ್ಲಿ ಟೈಮು ಇರೋಕ್ಕಾಗಲಿಲ್ಲ ಫ್ರೆಂಡ್ಸ್. ಓಕೆನಾ? ಬನ್ನಿ ನೋಡ್ಕೊಬರೋಣ. ನೋಡಿ ಇದೊಂದಿದೆ. ಓಕೆನಾ? ಮೈಲಾರೇಶ್ವರದಲ್ಲಿ ನೋಡಿ ಯಾವ ರೀತಿ ಇದೆ. ಮೈಲಾರೇಶ್ವರದಲ್ಲಿ ಪೂಜೆ ಪುರಸ್ಕಾರಗಳು ನಡೀತಾ ಇರುವಂಥದ್ದು ನೋಡಿ. ಹೋಮ ಕುಂಡ ಮಾಡ್ತಾಯಿದ್ದಾರೆ ಇಲ್ಲಿ ಪೂಜೆ ಪುರಸ್ಕಾರಗಳಲ್ಲಿ. ನೋಡಿ ಹೋಮ ಮಾಡ್ತಿದ್ದಾರೆ. ಪ್ರತಿ ಇದು ಮಂಗಳವಾರ ಹೋಮಗಳು ಮಾಡ್ತಾ ಇರ್ತಾರೆ ಇವರು. ಓಕೆನಾ? ಮತ್ತು ಜನಗಳ ಸಾಗರ ಜನಗಳು ಹಂಗೆ ಇರ್ತಾರೆ. ಮತ್ತು ಇಲ್ಲಿ ಒಳಗಡೆ ಹೋದಂಥ ಇಲ್ಲಿ ಮದುವೆ ಸಮಾರಂಭಗಳು, ಕಲ್ಯಾಣ ಮಂಟಪನೂ ಒಳಗೆ ಸುಧಾ ಇದೆ ನೋಡಿ. ಇಲ್ಲಿ ನೋಡ್ತಿದ್ರಲ್ಲ ನೋಡಿ, ಮೈಲಾರೇಶ್ವರದಲ್ಲಿ ಮದುವೆ ಸಮಾರಂಭಗಳು ಎಲ್ಲ ನಡೀತಾ ಇದೆ. ನಾನು ಅಲ್ಲಿ ತೊಗೊಂಡು ಇಷ್ಟ ಕುಟುಂಬ ತೊಗೊಂಡು ಪ್ರಸಾದ ತೊಗೊಂಡು ಬಂದೆ ನೋಡಿ ನಾನು. ಓಕೆ, ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್ ಹೇಗಿದೆ ಕಲ್ಯಾಣ ಮಂಟಪ ನೋಡಿ. ಇವತ್ತು ಮದುವೆ ಚಪ್ಪರ ಏನೋ ಇದೆ, ನಾಳೆ ಧಾರೆ ಇದೆ. ಇವತ್ತು ಏನಂದರೆ ಬೆಳಿಗ್ಗೆ ಮಾರ್ನಿಂಗ್ ಸೇರಿದ್ದಾರೆ ನೋಡಿ ಇವತ್ತು. ಓಕೆನಾ? ನೆಂಟರು ಗಂಗಾಪ್ರಿಯ ಕಲ್ಯಾಣ ಮಂಟಪ ಅಂತ ನೋಡ್ತಾ ಇದ್ರಲ್ಲ, ನಮ್ಮ ಶಿವಮೊಗ್ಗ BH road ರಸ್ತೆಯಲ್ಲಿ ಇದೇ ಕಲ್ಯಾಣ ಮಂಟಪ. ಮತ್ತು ಇಲ್ಲಿ ನಾಗರ ಪಂಚಮಿ ಏನೇ ಇದಾದ್ರೂ ಇಲ್ಲಿ ಹಾಲು ತುಪ್ಪ ಇಲ್ಲೇ ಮಾಡ್ತಾರೆ. ಇಲ್ಲಿ ನಾಗರ ಪಂಚಮಿ ಹಬ್ಬದಲ್ಲಿ ನೋಡ್ತಾ ಇದ್ರಲ್ಲ ನೀವು. ಓಕೆನಾ? ನಾಗರ ಕಟ್ಟೆ ಅಂತ ಹೇಳ್ತಾರೆ ಇದನ್ನು. ಓಕೆನಾ? ಇಲ್ಲಿ ಬಂದು ಪೂಜೆ ಎಲ್ಲ ಮಾಡ್ತಾರೆ. ತುಂಬ ಜೋರು ನಡೀತೆ ನಾಗರ ಪಂಚಮಿಲಿ ಇಲ್ಲಿ. ಹೋದ ಸಲ ನಾನು ಬಂದಿದ್ದೆ, ಆದರೆ ವೀಡಿಯೋಸ್ಗಳು ಮಾಡೋಕ್ಕಾಗಲ್ಲ. ಆದರೆ ಇವತ್ತು ಮಾಡ್ತಾಯಿದ್ದೀನಿ. ಇಲ್ಲಿ ನಾಗರ ಪಂಚಮಿ ಭಾರಿ ಚೆನ್ನಾಗಿ ನಡೆಯುತ್ತೆ. ನೋಡ್ದ ಎಷ್ಟು ಜನ ಸಾಗರ ಇದ್ದಾರೆ, ಪೂಜೆ ಹೇಗೆ ಮಾಡ್ತಾಯಿದ್ದಾರೆ, ಪುರಸ್ಕಾರಗಳು ನೋಡ್ತಾಯಿದ್ರಲ್ಲ ಎಷ್ಟು ಚೆನ್ನಾಗಿದೆ, ಸುಂದರವಾಗಿ ಕಾಣ್ತಿದೆ ಫ್ರೆಂಡ್ಸ್. ನೋಡ್ತಾಯಿದ್ರಲ್ಲ ನೋಡಿ ಹೇಗೆಲ್ಲ ಇದೆ. ಆ ವೀಡಿಯೋಸನ್ನು ನಾನು ಇವತ್ತು ಕ್ಲಿಯರಿಟಿಲಿ ಹಿಡ್ದಿದ್ದೀನಿ ಇವತ್ತು ನೋಡಿ ಫ್ರೆಂಡ್ಸ್. ಓಕೆನಾ? ಬನ್ನಿ ಮುಂದೆ ಮುಂದೆ ನೋಡ್ಕೊಂಡು ಬರೋಣ. ನೋಡಿ ಇಲ್ಲಿ ಮದುವೆ ಸಮಾರಂಭಗಳಲ್ಲಿ ಇಲ್ಲಿ ಟಿಫನ್ ಆಗಿರ್ಬೋದು ಮತ್ತು ಊಟ ಆಗಿರ್ಬೋದು ಎಲ್ಲ ಸೌಕರ್ಯಗಳು ಇದ್ದೇ ಇರುತ್ತೆ. ಇಲ್ಲಿ ನೋಡ್ತಾಯಿದ್ರಲ್ಲ, ಹೋಗ್ತಾಯಿದ್ರಲ್ಲ ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲ ಇದ್ದೇ ಇರುತ್ತೆ. ಒಳಗಡೆ ಹೋದಾಗ ಊಟದ್ದು ಮತ್ತು ಟಿಫನ್ದು ಎಲ್ಲ ವ್ಯವಸ್ಥೆಗಳು ಇದ್ದೇ ಇರುತ್ತೆ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ನೋಡಿ ಹೇಗೆಲ್ಲ ಇದೆ. ಓಕೆನಾ?
ಈ ರೀತಿ ಎಲ್ಲ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಏನೇ ತಪ್ಪಿದ್ರು ಕ್ಷಮಿಸಿ. ನೋಡಿ, ಇವರೊಂದು ಮೂರು ಗುಂಡಿದೆಯಲ್ಲ, ಅದು ದೇವರು ಮೂರು ಹೆಸರುಗಳಿದೆ. ನೋಡ್ತಿದ್ರಲ್ಲ, ಕಾಳಪ್ಪ ಮತ್ತು ಮುಕ್ಕಣ್ಣ ಮತ್ತು ಹಿಂಗೆಲ್ಲ ಮೂರು ಹೆಸರುಗಳಿದೆ. ಹೇಳಿದ್ರು, ನಾನು ಮರ್ತ್ಕೊಬಿಟ್ಟೆ. ಅವ್ರ ಹತ್ರ ಮಾತಾಡಿಸ್ಕೊಂಡು ಬಂದೆ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ನೋಡಿ ಯಾವ ರೀತಿ ಎಲ್ಲ ಇದೆ. ಮಕ್ಕಳು ಸಾಮಾನುಗಳು ಆಟ ಆಡೋಕ್ಕೆ ಮತ್ತು ಏನಾದರೂ ಒಳಗಡೆ ತೊಗೊಳಕ್ಕೆ ಏನು ಬೇಕಾದ್ರೂ ತೊಗೋಬೋದು ಒಳಗಡೆ. ಆ ರೀತಿ ಎಲ್ಲ ಬೆನಿಫಿಟ್ ಎಲ್ಲ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ನೋಡ್ತಿದ್ರಲ್ಲ ನೋಡಿ, ಇಷ್ಟೆಲ್ಲ ವೀಡಿಯೋಗಳು ಮಾಡಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದೆ ಕಾರ್ ಪಾರ್ಕಿಂಗ್, ಬೈಕ್ ಪಾರ್ಕಿಂಗು, ಒಳ್ಳೆ ವಿಶಾಲವಾದ ವಾತಾವರಣ ಇದೆ. ಮುರುಡೇಶ್ವರ ನಮ್ಮ ಮೈಲಾರೇಶ್ವರ ನಮ್ಮ ಟೆಂಪಲ್ ಒಳಗಡೆ ಹೋದರೆ ನೋಡಿ ಆ ರೀತಿಯೇ ಇದೆ. ಮುರುಡೇಶ್ವರ ನೋಡ್ದಂಗೆ ಆಗುತ್ತೆ ನೋಡಿ. ಆದರೆ ಅಷ್ಟು ದೊಡ್ಡ ಟೆಂಪಲ್ಗಳ ಅಷ್ಟು ಫೇಮಸ್ಗಳಾಗಿಲ್ಲ. ಕಾರ್ ಪಾರ್ಕಿಂಗ್ ಇರೋದು ನೋಡಿ, ಎಷ್ಟು ವಾತಾವರಣ ಎಷ್ಟು ಇದಾಗಿದೆ, ಇಂಪ್ರೂವ್ ಆಗಿದೆ ನಮ್ಮ ಶಿವಮೊಗ್ಗ. ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿದ್ರೆ ಶೇರ್ ಮಾಡಿ, ಲೈಕ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ.